ತಾಲೂಕಿನಲ್ಲಿ ಉತ್ತಮ ಮಳೆಯಾಗಿದ್ದರಿಂದ ಕೆರೆ, ಕಾಲುವೆ, ಹಳ್ಳ, ಕೊಳ್ಳಗಳು ನೀರು ಹರಿಯುವಂತಾಗಿದೆ. ಅವುಗಳ ನಿರ್ವಹಣೆ ಇಲ್ಲದೆ ಅಪಾಯ ಸ್ಥಿತಿಯಲ್ಲಿವೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಸೋಮಗುದ್ದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿರೇಮಧುರೆ ಗ್ರಾಮದ ಕೆರೆಗೆ ಸುಮಾರು 2 ತಿಂಗಳು ನೀರು ಬಂದಿದ್ದು, ಇನ್ನು ಒಳಹರಿವು ಹೆಚ್ಚಾಗಿರುವುದರಿಂದ ಕೆರೆ ತುಂಬುವ ಸಾಧ್ಯತೆ ಇದೆ. ಇದೇ ರೀತಿ 2-3 ದಿನ ಮಳೆ ಬಂದರೆ ಕೋಡಿ ಬೀಳುವ ಸಾಧ್ಯತೆ ಇದೆ. ರೈತರ ಜೀವನಾಡಿಯಾದ ಕೆರೆ ತುಂಬಿದರೆ
ಚಳ್ಳಕೆರೆ ತಾಲೂಕಿನ ಹಿರೇಮಧುರೆ ಕೆರೆಗೆ ನೀರು, ಕೆರೆ ಏರಿ ಮೇಲಿನ ಗಿಡಗಂಟೆಗಳು ಬೆಳೆದು ಕೆರೆ ಏರಿಗೆ ಅಪಾಯ ಎಂಬ ತಳಹರದಡಿಯಲ್ಲಿ ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಅಧಿಕಾರಿಗಳು ಕೆರೆ ಏರಿ ಮೇಲಿನ ಗಿಡಗಂಟೆಗಳು ತೆರವುಗೊಳಿಸಲು ಮುಂದಾಗಿದ್ದಾರೆ. ಗ್ರಾಮಸ್ಥರು janadhwani news ಹಾಗೂ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ.